ಜಲಜೀವನ್ ಮಿಷನ್ ಕಾಮಗಾರಿಗಳನ್ನು ಖುದ್ದಾಗಿ ಪರಿಶೀಲಿಸಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ. ಹುಲಸೂರು ತಾಲೂಕಿನಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿರುವ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳನ್ನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ತಾಲೂಕಿನ ಕಾದೇಪುರ್, ಲಿಂಬಾಪುರ್, ಮುಸ್ತಾಪುರ್, ಮುಚ್ಚಳಂ ಗ್ರಾಮಗಳಲ್ಲಿನ ಜೆಜೆಎಂ ಕಾಮಗಾರಿಗಳ ಗುಣಮಟ್ಟ ಪರೀಕ್ಷಿಸಿದ ಜಿಲ್ಲಾ ಪಂಚಾಯತ್ ಸಿಇಒರವರು ಕೆಲವು ಕಡೆ ಇನ್ನೂ ಬಾಕಿ ಇರುವ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಮುಗಿಸಿ ನೀರು ಪೂರೈಕೆ ಮಾಡಲು ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಸೂಚಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಪಾಲಕ ಅಭಿಯಂತರ ಬೀದರ್ನ ಅಧಿಕಾರಿ ರಾಮಲಿಂಗ್ ಬಿರಾದರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಹಾದೇವ್ ಜಮ್ಮು, ಸಹಾಯಕ ಕಾರ್ಯಪಾಲಕ ಅಧಿಕಾರಿ ಶಿವರಾಜ್ ಪಲ್ಲಾರಿ, ಜೆಇಗಳು ಹಾಗೂ ಮುಚ್ಚಳಂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸೋನಿಯಾ ಸಿದ್ದಾರೂಢ ಪಾಟೀಲ್, ಪಿಡಿಒ ಸಂದೀಪ್ ಬಿರಾದರ್, ಕಾರ್ಯದರ್ಶಿ ಬಸವರಾಜ್ ಬಾಲ್ಕುಂದೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಸಂದೀಪ್ ಬಿರಾದರ್, ರವಿ ಶಿಂದೆ, ಭಗವತ್ ಪಾಟೀಲ್, ವಿಷ್ಣುಕಾಂತ್ ಪವಾರ್ ಹಾಗೂ ಗ್ರಾಮಸ್ಥರು, ಪಂಚಾಯತ್ನ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ಲ ಮನೆಗೆ ಹೋಗ್ತಾ ಇದೆ ನೀರು. ಮೀಟರ್ ತೆಗೆದು ಕೂಡ.
ಚಂದ್ರಕಾಂತ್ ಒಂದ್ ಕಡೆ ಸರ.
ಚಂದ್ರಕಾಂತ್ ಜರ ಸೈಡಿಗಾರಿ, ಚಂದ್ರಕಾಂತ್ ಜರ ಸೈಡಿಗಾರ.